ಇಲ್ಲಿ ನಮಗೆ ಕಾಲೇಜಲ್ಲಿ ಯಾವುದೇ ಫೆಸಿಲಿಟೀಸ್ಗಳಿಲ್ಲ ನಾವು ಯಾವುದೇ ಫೆಸಿಲಿಟೀಸ್ಗಳು ನಮಗೆ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ನಾವು ಒಂದು ನಾಲ್ಕೈದು ಸರ್ತಿ ಮನವಿ ಮಾಡ್ತೀವಿ ಏನು ಫೆಸಿಲಿಟೀಸ್ ಸಿಕ್ಕಿಲ್ಲ ಫೆಸಿಲಿಟೀಸ್ ಮೀನ್ಸ್ ಇವಾಗ ಕುತ್ಕೊಳಕ್ ಬೆಂಚ್ ಆಗಿರಲಿ ಕ್ಲೀನ್ ಇರಲ್ಲ ಯಾವುದೇ ಸ್ವಚ್ಛತೆ ಮಾಡಲ್ಲ ಮೇಲ್ಗಡೆಯಿಂದ ಧೂಳುಗಳೆಲ್ಲ ಅಂದ್ರೆ ಫುಲ್ ವರ್ಣೆ ಎಲ್ಲ ಇದು ಬಿಟ್ಟು ಇಟ್ಬಿಟ್ಟು ಮೇಲ್ಗಡಿಂದ ಇಟ್ಬಿಡ್ತೇವೆ ಯಾವುದೇ ಹಂಚ್ ಎಲ್ಲ ಪಾಠ ಪಾಠ ಮಾಡಕ್ಕೆ ಹಾಕಲ್ಲ ಮೇಲ್ಗಡೆ ನೋಡ್ಕೊಂಡು ಪಾಠ ಮಾಡ್ತೀವಿ ಅದಕ್ಕೋಸ್ಕರನೇ ಹೇಳೋ ಅಷ್ಟು ಹೇಳಿ ಯಾವುದೇ ತರ ರಿಯಾಕ್ಟ್ ಮಾಡಿಲ್ಲ ಅದಕ್ಕೋಸ್ಕರನೇ ಎಲ್ಲ ಹುಡುಗರು ಸೇರಿ ಮಾಡ್ತೀವಿ ಇವ್ರು ಬಿ ಅಂದ್ರೆ ಏನೋ ಬೇರೆ ಥರ ಅನ್ಕೊಂಬಿಟ್ಟಿರಿ ಒಂದು ಬೇರೆ ಕ್ಲಾಸ್ಗಳು ನೋಡ್ರೆ ಒಂದು ಮಟ್ಟಿಗೆ ಇದೆ ಆ ಬೇಸಿಕ್ ಫೆಸಿಲಿಟೀಸು ಕೊಡ್ತಾ ಇಲ್ಲ ಅದಕ್ಕೋಸ್ಕರನೇ ಇವತ್ತು ಇದನ್ನ ಮಾಡ್ತಾ ಇರೋದು ಅಷ್ಟೇ ವರ್ಲೆಲ್ಲ ಬೀಳ್ತಾ ಇದ್ದಾರೆ ಮೈ ಮೇಲೆ ಕಮ್ಮಿ ತುಂಬಿ ಜಾಸ್ತಿ ಆಗಿ ಔಷಧಿ ಉಡ್ಸೋದು ಹೇಳಿದ್ದಕ್ಕೆ ಆಮೇಲೆ ಅದು ಇದಾಗಿ ಔಷಧಿ ಉಡ್ಸೋಕ್ಕೆ ವರ್ಲೆ ಎಲ್ಲ ಮೈ ಮೇಲೆಲ್ಲ ಬೀಳ್ತೈತಿ ಫುಲ್ಲು ಡೆಸ್ಕ್ ಎಲ್ಲ ಕ್ಲೀನೇ ಇಲ್ಲ ಬಿ ಸಿ ಎ ಕ್ಲಾಸ್ ನೋಡಿ ಬಿ ಎ ಕ್ಲಾಸ್ ನೋಡಿದ್ರೆ ತುಂಬಾ ಡಿಫ್ರೆನ್ಸ್ ಫುಲ್ಲು ಮಣ್ಣು ಕಸ ಕಟ್ಟಿ ಕ್ಲೀನೇ ಮಾಡಲ್ಲ ಎಷ್ಟು ಹೇಳಿದ್ರು ಕ್ಲೀನ್ ಮಾಡಲ್ಲ ಡೆಸ್ಕ್ ಡೆಸ್ಕ್ ಒಂದು ಕ್ಲೀನ್ ಇರಲ್ಲ ಮತ್ತೆ ಟೇಬಲ್ಸ್ ಟೀಚರಿಗೆ ಪಾಠ ಮಾಡೋಕ್ಕೂ ಟೇಬಲ್ಸ್ ಕರೆಕ್ಟಾಗಿ ನೀಟಾಗಿರೋದಿಲ್ಲ